ನಮಸ್ತೆ. ಈ ಮಡ್ ರೋಡು ಅಂದರೆ ನ್ಯಾಷನಲ್ ಹೈವೇ, ಕನಕಪುರ ಮಳವಳ್ಳಿ ನ್ಯಾಷನಲ್ ಹೈವೇಯಿಂದ 200 ಮೀಟ್ರ್ ಒಳಕ್ಕೆ ಈ ಮಡ್ ರೋಡ್ಗೆ. ಈ ಮಡ್ ರೋಡ್ಗೆ ಹೊಂದಾಣಿಕೆ ಆದಂಗೆ 2 ಎಕರೆ 11 ಗುಂಟೆ ಜಾಗ. ಇದು ಎಂಟ್ರೆನ್ಸ್ ಗೇಟು. 2 ಎಕರೆ 11 ಗುಂಟೆ ಜಮೀನು ಸುತ್ತ ಫೆನ್ಸ್ ಆಗಿದೆ. ಒಂದು ಸೀಟ್ ಮನೆ ಇದೆ. ಇದೇ ಸೀಟ್ ಮನೆ. ಜಮೀನ ಬಾರ್ಡ್ರಲ್ಲೆಲ್ಲ ತೆಂಗಿನ ಸಸ್ಗಳಿವೆ. ಒಂದು ರನ್ನಿಂಗ್ ಬೋರ್ ಇದೆ, ರನ್ನಿಂಗ್ ಬೋರ್ ಇದೆ. ಓನ್ TC ಇದೆ. ಇದು ಓನ್ TC ಇದೆ. ನ್ಯಾಷನಲ್ ಹೈವೇಯಿಂದ ಕೇವಲ 200 ಮೀಟ್ರು, 200 ಮೀಟ್ರಲ್ಲಿ ಇರುವಂಥ ಜಾಗ. ಜಾಗದಲ್ಲಿ ನೇರಳೆ ಮರ, ಬೆಟ್ಟದ ನಲ್ಲಿ, ನಲ್ಲಿ ಮರ, ಬಾರ್ಡ್ರಲ್ಲೆಲ್ಲ ಟೀಕ್ ಇದೆ, ತೆಂಗಿದೆ. ಜಾಗ ತುಂಬ ಚೆನ್ನಾಗಿದೆ. ಹೈವೇ ಪಕ್ಕಕ್ಕೆ ಇರುವಂಥ ಜಾಗ. ಪಕ್ಕದಲ್ಲಿ ಹಳ್ಳ ಹರಿತದೆ. ನೀರಿಗೆ ಏನು ತೊಂದರೆ ಇಲ್ಲ. 24 ಗಂಟೆ ಟೈಮ್ ನೀರಾಗುವಂಥ ಜಾಗ ಇದು. ಪಕ್ಕದಲ್ಲೇ ಜಮೀನ ಬಾರ್ಡ್ರಲ್ಲಿ ಹಳ್ಳ ಹರಿತದೆ. ನೀರಾವರಿ ಚೆನ್ನಾಗಿದೆ. ಟೀಕ್ ಮರಗಳು, ಇದು ಟೀಕ್ ಮರ. ಒಂದು ಮಾವಿನ ಮರ ಇದೆ. ಸುತ್ತ ಟೀಕ್ ಮರಗಳಿದೆ. ಈ ಸೈಜ್ ಇದೆ ಟೀಕ್ ಮರಗಳೆಲ್ಲ. 2 ಎಕರೆ 11 ಗುಂಟೆ ಜಾಗ. ಬೆಂಗಳೂರಿಂದ 90 ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿ ಟೌನಿಂದ 3 ಕಿಲೋಮೀಟ್ರ್ ಆಗುತ್ತೆ. ಕನಕಪುರದಿಂದ 40 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ನ್ಯಾಷನಲ್ ಹೈವೇಯಿಂದ 200 ಮೀಟ್ರು. ನೋಡಿ, ಗಾಡಿಗಳು ಪಾಸ್ ಆಗ್ತಾ ಇರ್ತದೆ. ನ್ಯಾಷನಲ್ ಹೈವೇ ಇದೆ. ಇದು ವೆಹಿಕಲ್ ಪಾಸ್ ಆಗ್ತಾ ಇರ್ತದೆ ನ್ಯಾಷನಲ್ ಹೈವೇ. ಅಂದರೆ ಈ ಜಾಗಕ್ಕೆ 200 ಮೀಟ್ರ್ ಅಷ್ಟೇ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು CK property ಸಂಪರ್ಕಿಸಿ. ನಮಸ್ತೆ.